ಪಾಕಿಸ್ತಾನ ಮತ್ತು ಭಾರತದ ಮಧ್ಯೆ ಯುದ್ಧದ ವಾತಾವರಣ ಸೃಷ್ಟಿಯಾಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ಇರೋದು ಕೇವಲ ಸೂಲಿಬೆಲೆಯವರಿಗೆ ಮಾತ್ರ. ನರೇಂದ್ರ ಮೋದಿಯವರು DIRECT ಆಗಿ ಇವತ್ತು ಸೂಲಿಬೆಲೆ ಅವರಿಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಯುದ್ಧ ಹೇಗೆ ನಡೀತಾ ಇದೆ, ಯಾವ ಸ್ಥಳಗಳಿಗೆ ನಾವು ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇವೆ ಅಂತ ಹೇಳಿ ಸೂಲಿಬೆಲೆ ಅವರಿಗೆ ನರೇಂದ್ರ ಮೋದಿ ಅವರು DIRECT ಆಗಿ ಫೋನ್ ಮಾಡಿ ಹೇಳ್ತಾರೆ. ಕೇವಲ ನರೇಂದ್ರ ಮೋದಿಜಿ ಅವರು ಅಷ್ಟೇ ಅಲ್ಲ, ನಮ್ಮ ಭಾರತೀಯ ರಕ್ಷಣಾ ಪಡೆ ಏನಿದೆ ಪ್ರತಿಯೊಬ್ಬ ಪದಾಧಿಕಾರಿಗಳು ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಕರೆ ಮಾಡಿ ಹೇಳ್ತಾರೆ, ಇವತ್ತು ನಾವು ಈ ರೀತಿ ಯುದ್ಧ ಮಾಡ್ತಾ ಇದ್ದೀವಿ ಸೂಲಿಬೆಲೆ ಅವರೇ, ಇವತ್ತು ರಾಜ್ಯಾದ್ಯಂತ ಕರ್ನಾಟಕದಾದ್ಯಂತ ನೀವು ಇವತ್ತು ಭಾಷಣ ಮಾಡಿ ಹೇಳ್ಬೇಕು, ಇವತ್ತು ಯುದ್ಧ ಹೀಗೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು, ವಿಮಾನ ಹೀಗೆ ಉಡಾವಣೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸೂಲಿಬೆಲೆ ಅವರು ಯುದ್ಧದ ಪ್ರತಿಯೊಂದು ಪ್ರತಿಯೊಂದು ಕ್ಷಣದ ನಿಮಿಷ ನಿಮಿಷದ ಯುದ್ಧದ ವಾತಾವರಣವನ್ನ ಇಡೀ ರಾಜ್ಯದ ಜನತೆಗೆ, ಕರ್ನಾಟಕದ ಇಡೀ ರಾಜ್ಯ, ನಮ್ಮ ರಾಜ್ಯದ ಬಿಜೆಪಿ ನಾಯಕರಿಗೆ ಈ ಯುದ್ಧದ ಮಾಹಿತಿ ಇಲ್ಲ, ಸೂಲಿಬೆಲೆ ಅವರಿಗೆ ಮಾಹಿತಿ ಇದೆ. ಅಂತಹ ಧೀಮಂತ ಹೋರಾಟಗಾರ ನಮ್ಮ ಸೂಲಿಬೆಲೆ. ಸೂಲಿಬೆಲೆ ಅವರೇ, ಸುಳ್ಳನ್ನ ಹೇಳುವುದನ್ನು ಬಿಟ್ಟು ವಾಸ್ತವವನ್ನು ಮಾತಾಡಿ. ಬೆಳಗ್ಗೆ ಎದ್ರೆ ನೀನು ನಿಮ್ಮ ಶಿಷ್ಯ ಕೆರೆ ಹೇಳಿ ಸಾಬರ್ನ ಬೈಕೊಂಡು ಸಾಬ್ರ ಹಿಂಗೆ, ಮುಸ್ಲಿಂ ಹಿಂಗ್ರೆ, ಸಾಬ್ರ ಅಂಗಡಿಗೆ ಹೋಗ್ಬೇಡಿ, ಸಾಬ್ರ ಜೊತೆ ವ್ಯವಹಾರ ಮಾಡ್ಬೇಡಿ ಅಂತ ಹೇಳ್ಬಿಟ್ಟು ಅಪಪ್ರಚಾರ ಮಾಡ್ತಾ ಇದ್ರಲ್ಲ, ಇವತ್ತೇನಾಯ್ತು?
ಸ್ನೇಹಿತರೆ, ಈ ವಿಡಿಯೋದಲ್ಲಿರುವ ಮಾತುಗಳನ್ನ ಕೇಳಿದ್ರಲ್ಲ, ಒಬ್ಬ ವ್ಯಕ್ತಿ ಇಷ್ಟು ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡಿ ಜೀವನ ಮಾಡಬೇಕಾ? ನಮ್ಮೆಲ್ಲರ ನಡುವೆ ಇರುವಂತಹ ಒಬ್ಬ ವ್ಯಕ್ತಿ, ಒಬ್ಬ ಪ್ರಖರ ವಾಗ್ಮಿ ಅಂತ ಹೆಸರು ತಗೊಂಡಿದ್ದಂತಹ ವ್ಯಕ್ತಿ, ಸ್ವಯಂ ಘೋಷಿತ ಚಿಂತಕ ಮಾಧ್ಯಮಗಳಲ್ಲಿ ಕುತ್ಕೊಂಡು ಏನ್ ವಿಶ್ಲೇಷಣೆ ಮಾಡುವಂಥದ್ದೇನು? ನೇರವಾಗಿ ಪ್ರಧಾನಮಂತ್ರಿಗಳೇ, ನೇರವಾಗಿ ಗೃಹ ಸಚಿವರೇ, ನೇರವಾಗಿ ಸೇನಾಧಿಕಾರಿಗಳು ಇವರಿಗೆ ಫೋನ್ ಮಾಡಿ, ಚಕ್ರವರ್ತಿ ಸೂಲಿಬೆಲೆ ಅವರೇ, ಈ ರೀತಿ ಆಗ್ತಾ ಇದೆ, ಈ ರೀತಿ ಆಗ್ತಾ ಇದೆ, ನೀವು ನಿಮ್ಮ ಭಾಷಣದ ಮೂಲಕ ಕರ್ನಾಟಕ ಜನರಿಗೆ ತಿಳಿಸಿ ಅನ್ನೋ ರೀತಿನಲ್ಲಿ ಮಾತನಾಡ್ತಾರಲ್ಲ ಈ ವ್ಯಕ್ತಿ. ಇಷ್ಟು ಸುಳ್ಳು ಹೇಳ್ಬೇಕೇನ್ರಿ? ನಾವು ಪದೇ ಪದೇ ಹೇಳ್ತಾ ಇದೀವಿ, ಒಬ್ಬ ಮನುಷ್ಯನಿಗೆ ಕೆಲಸ ಇರ್ಬೇಕ್ರಿ, ದುಡಿಯೋದಕ್ಕೆ ಕೆಲಸ ಇರಬೇಕು, ಕಾಯಕ ಇರಬೇಕು, ಮೈ ಬಗ್ಗಿಸಿ ಕೆಲಸ ಮಾಡಿದ್ರೆ ಜವಾಬ್ದಾರಿ ಇರುತ್ತೆ. ಜವಾಬ್ದಾರಿಯಿಂದ ಮದುವೆ, ಮಕ್ಕಳು, ಸಂಸಾರ ಆಯ್ತು ಅಂತಂದ್ರೆ ಹೀಗೆಲ್ಲ ಮಾತಾಡೋದಿಲ್ಲ ರೀ. ಈ ವ್ಯಕ್ತಿ ಇಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅಂತಂದ್ರೆ ಈ ಮಾಧ್ಯಮಗಳು ಈ ವ್ಯಕ್ತಿನ ಕರ್ಸ್ಕೊಂಬಂದ್ ಮೈಕ್ ಹಿಡಿತಾವಲ್ಲ, ಒಂದು ಚೂರಾದ್ರೂ ಅವಕ್ಕಾದ್ರೂ ಜವಾಬ್ದಾರಿ ಬೇಡ ಅವಕ್ಕೆ. ನೋಡಿ, ಪಾಕಿಸ್ತಾನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪಾಕಿಸ್ತಾನ ಇರೋದೇ ಇಲ್ಲಂತೆ. ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತಾರಂತೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪಾಕಿಸ್ತಾನವೇ ಇರೋದಿಲ್ಲಂತೆ. ಹಾಗಾದ್ರೆ ಏನಾಯ್ತು ಈಗ? ಪಾಕಿಸ್ತಾನ ನಾಲ್ಕು ಭಾಗ ಆಗೋಗ್ಬಿಡುತ್ತಂತೆ. ಆಪರೇಷನ್ ಸಿಂಧೂರ ಮೂರು ಸ್ಟಾರ್ಟ್ ಆಗ್ಬಿಡುತ್ತಂತೆ, ನಾಲ್ಕು ಭಾಗ ಆಗ್ಬಿಡುತ್ತಂತೆ, ಪಾಕಿಸ್ತಾನ ಛಿದ್ರ ಛಿದ್ರ ಆಗ್ಬಿಡುತ್ತಂತೆ. ಎಲ್ಲವನ್ನೂ ಮಾತನಾಡಿ ನಗೆಪಾಟ್ಲಾಗ್ತಾ ಇದ್ದೀನಿ, ನಾನು ಟ್ರೋಲ್ ಆಗ್ತಾ ಇದ್ದೀನಿ, ನನಗೆ ಹೆಂಗ್ ಪುಂಗ್ಲಿ ಅಂತ ಹೆಸರು ಕೊಟ್ಟಿದ್ದಾರೆ, ನಾನು ಈಗಲೂ ನಗೆಪಾಟ್ಲಾಗ್ತಾ ಇದ್ದೀನಿ, ನಾನು ತಿದ್ಕೊಳ್ಬೇಕು ಅನ್ನೋ ಒಂದು ಚೂರಾದ್ರೂ ಪರಿಜ್ಞಾನ ಈ ವ್ಯಕ್ತಿಗೆ ಇದೆಯೇನ್ರಿ?
ಜವಾಬ್ದಾರಿಯುತವಾದಂತಹ ಮಾಧ್ಯಮಗಳು ಈ ವ್ಯಕ್ತಿನ ಕರ್ಕೊಂಡು ಬಂದು ನೀನು ಈ ಥರ ತಪ್ಪು ಮಾಡ್ತಾ ಇದೀಯ ಅಂತೇಳಿ ಛೀಮಾರಿ ಹಾಕ್ಬೇಕಲ್ರಿ. ಆ ಮಾಧ್ಯಮಗಳು ಹಾಗೇ ಇದಾವಲ್ಲ, ಆ ಮಾಧ್ಯಮಗಳು ಅದೇ ರೀತಿ ಇದಾವಲ್ಲ, ಈ ವ್ಯಕ್ತಿನೂ ಇದೇ ರೀತಿ ಇದಾರಲ್ಲ, ಇವ್ರನ್ನ ಬೆಂಬಲಿಸೋರು ಒಂದಷ್ಟು ಜನ ಇದಾರಲ್ಲ. ದೇಶಭಕ್ತಿ, ಹಿಂದೂ ಧರ್ಮವನ್ನ ಬಳಸ್ಕೊಂಡು ಏನೆಲ್ಲ ಮೋಸ ಮಾಡ್ತಾ ಇದ್ದಾರೆ ಜನರಿಗೆ, ಅಮಾಯಕರಿಗೆ ಏನೆಲ್ಲ ಮೋಸ ಮಾಡ್ತಾ ಇದ್ದಾರೆ, ಎಷ್ಟು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿಸ್ಬೇಕಲ್ಲೇನ್ರಿ? ಅವರ ತಪ್ಪುಗಳನ್ನ ನಾವು ಹೇಳ್ಬೇಕಲ್ವಾ? ಅವರ ತಪ್ಪುಗಳನ್ನ ನಾವು ತಿದ್ದಿ ಹೇಳಿ ತಿದ್ದುಕೊಳಪ್ಪ ಅಂತ ಹೇಳ್ಬೇಕಲ್ಲ. ಆ ಕೆಲಸ ಮಾಡೋರು ಯಾರು? ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಾ ಇರುವಂತಹ ಏಕೈಕ ವ್ಯಕ್ತಿ ಹೆಂಗ್ ಪುಂಗ್ಲಿ ಖ್ಯಾತಿಯ ಚಕ್ರವರ್ತಿ ಸೂಲಿಬೆಲೆ. ಬೇಕಾ ಇವೆಲ್ಲಾನು? ದೇವರು ಒಂದು ಜನ್ಮ ಅಂತ ಕೊಟ್ಟಿದ್ದಾನ್ರಿ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಜನ್ಮ ಅಂತ ಕೊಟ್ಟಿರ್ತಾನೆ. ಮನುಷ್ಯನಿಗೆ ಯೋಚಿಸುವಂತ ಶಕ್ತಿ ಕೊಟ್ಟಿದ್ದಾನೆ. ಲಕ್ಷಾಂತರ ಜೀವಿಗಳಲ್ಲಿ ಮನುಷ್ಯನಿಗೆ ಮಾತ್ರ ಯೋಚಿಸುವಂತಹ, ನಗುವಂತಹ, ಅಳುವಂತಹ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾನೆ. ಅದನ್ನ ಬಳಸ್ಕೊಳ್ಬೇಕಾಗಿರೋದು ಯಾರ್ರೀ? ಅದನ್ನ ಬಳಸ್ಕೊಂಡು ಜನರಿಗೆ ಸದ್ವಿಚಾರಗಳನ್ನ ಹೇಳ್ಬೇಕಾಗಿರುವಂತಹ ವ್ಯಕ್ತಿತ್ವ ಇರುವಂತವ್ರು ಮಾಡ್ತಾ ಇರೋದಾದ್ರೆ ಏನ್ರಿ? ಕೇವಲ ಒಂದು ಪಕ್ಷದ ಓಟಿಗೋಸ್ಕರವಾಗಿ, ಒಬ್ಬರನ್ನ ಓಲೈಸೋದಕ್ಕೋಸ್ಕರವಾಗಿ ಇಷ್ಟೊಂದು ಸುಳ್ಳುಗಳು ಹೇಳ್ತೀರಿ ಅಂತಂದ್ರೆ ಈಗ ಆಯ್ತಲ್ಲಪ್ಪ. ಏನೆಲ್ಲ ವಿಚಾರಗಳು, ಏನೆಲ್ಲ ವಿಚಾರಗಳು, ಏನೆಲ್ಲ ಸುಳ್ಳುಗಳನ್ನ ಕತೆ ಕಟ್ಟುತ್ತೀರಲ್ಲ. ಒಂದ, ಎರಡ, ಮೂರ, ನಾಲ್ಕ, ಪ್ರತಿಯೊಂದು ವಿಚಾರಕ್ಕೂ ತಪ್ಪುಗಳು ನಡೀತಾ ಇದೆ, ಅನ್ಯಾಯ ನಡೀತಾ ಇದೆ ಅಂತಂದ್ರೆ ಆ ಸೌಜನ್ಯ ಪ್ರಕರಣದಲ್ಲಿ ಬಂದು ಏನೆಲ್ಲ ಮಾಡಿ, ಏನೆಲ್ಲ ಮಾಡಿ, ಏನೆಲ್ಲ ರಾದ್ಧಾಂತ ಎಬ್ಬಿಸಿ, ಏನೆಲ್ಲ ದಾರಿ ತಪ್ಪಿಸುವಂತ ಕೆಲಸ ಮಾಡಿ ಆ ಕೊರಗಜ್ಜನ ಮುಂದೆ ಮಾತನಾಡಿದ್ದೇನು, ರಾಮೋತ್ಸವದಲ್ಲಿ ಮಾತನಾಡಿದ್ದೇನು, ಯಾಕಿಂತಹ ದಾರಿ ತಪ್ಪಿದಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಇವರು? ಇವರನ್ನ ಸರಿದಾರಿಗೆ ತರಬೇಕಲ್ವಾ? ನಮ್ಮ ರಾಜ್ಯವನ್ನ ತಾನ್ನ ಕೈ ಮುಷ್ಟಿಲಿ ಇಟ್ಕೊಂಡ್ಬಿಟ್ಟಿದ್ದೀನಿ, ನಾನೇ ಎಲ್ಲ ಅನ್ನೋ ರೀತಿಯಲ್ಲಿ ನಾನೇ ಬುದ್ಧಿವಂತ ಅಂತೇಳಿ ಎಷ್ಟು ಟ್ರೋಲುಗಳಾಗ್ತಾ ಇರುವುದು, ಎಷ್ಟು ಸುಳ್ಳು ವಿಡಿಗಳು ಇವತ್ತು ಬೆತ್ತಲೆ ಆಗ್ತಾ ಇರುವಂಥದ್ದು. ಆದರೂ ಸಹ ತನಗೆ ಏನೂ ಆಗೇ ಇಲ್ಲ, ನಾನು ಮಾತಾಡ್ತಾ ಇರೋದೇ ಸರಿ ಅಂತೇಳಿ ಚಿಂತಕ ಅಂತ ಹೇಳ್ಕೊಳ್ತಾನಲ್ರಿ. ತನಗೆ ತಾನು ಚಿಂತಕ ಅಂತ ಹೇಳ್ಕೊಳ್ತಾರಲ್ಲ, ನಿಜಕ್ಕೂ ನಮಗೆ ನಾಚಿಕೆ ಆಗುತ್ತೆ. ಈ ವ್ಯಕ್ತಿನ ನಾವು ಆದರ್ಶ ಅಂತ ಇಟ್ಕೊಂಡಿದ್ವಲ್ಲ ಒಂದು ಕಾಲದಲ್ಲಿ, ನಮಗೆ ನಾಚಿಕೆ ಆಗುತ್ತೆ. ಎಷ್ಟು ಸುಳ್ಳುಗಳು, ಎಷ್ಟು ಸುಳ್ಳುಗಳು, ಇವೆಲ್ಲವನ್ನು ನೋಡ್ತಾ ಇದ್ರೆ ನಿಜಕ್ಕೂ ನಮ್ಮ ಕರ್ನಾಟಕದಲ್ಲಿ ಇಂತಹ ಒಬ್ಬ ಮಹಾನ್ ಸುಳ್ಳುಗಾರ ನಮ್ಮ ಕರ್ನಾಟಕದಲ್ಲಿ ಇದಾರಲ್ಲ, ಜಗತ್ತಿನಲ್ಲೇ ಏಕೈಕ ಅತಿ ಹೆಚ್ಚು ಸುಳ್ಳು ಹೇಳುವಂತಹ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ರೆ ಅದಕ್ಕೆ ಗಿನ್ನಿಸ್ ಬುಕ್ ದಾಖಲೆಗೆ ಕಳಿಸ್ಬೋದು. ಕರ್ನಾಟಕದಲ್ಲಿ ನಮ್ಮ ಗಿನ್ನಿಸ್ ಬುಕ್ ದಾಖಲೆಯನ್ನು ಸೇರುವಂತಹ ಒಬ್ಬ ಮಹಾನ್ ಸುಳ್ಳುಗಾರರಿದ್ದಾರೆ ಅಂತೇಳಿ ನಾವು ನಾಮಿನೇಟ್ ಮಾಡಬಹುದು. ಅಂತಹ ಸುಳ್ಳುಗಳು ಅವ್ರ ಅವ್ರ ತರ ಈ ಸುಳ್ಳು ಹೇಳೋಕೆ ಯಾರಿಂದಲೂ ಸಾಧ್ಯವೇ ಇಲ್ಲ.
ನಂಬುವಂತಹ ಸುಳ್ಳುಗಳು, ದಾರಿ ತಪ್ಪಿಸುವಂತಹ ಸುಳ್ಳುಗಳು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಪ್ಪು ಹಣ ಭಾರತಕ್ಕೆ ಬಂದೇ ಬಿಡುತ್ತೆ, ಸ್ವಿಸ್ ಬ್ಯಾಂಕ್ ಅವ್ರು ಮಾತಾಡೇ ಬಿಟ್ರು, ಎಲ್ಲವೂ ಆಗೋಯ್ತು. ಒಂದಾದರೂ ಒಂದಾದರೂ ಈ ಚಕ್ರವರ್ತಿ ಸೂಲಿಬೆಲೆ ಅವರು ಹೇಳಿದ್ದಂತ ಒಂದಾದರೂ ವಿಚಾರ ಇವತ್ತವರೆಗೂ ನಡೆದಿದೆಯಾ? ಏನೆಲ್ಲ ಮಾಡಿದ್ರಿ? ಯುವ ಬ್ರಿಗೇಡ್ ಮಾಡ್ತೀನಿ ನಾವು ಸಾಮಾಜಿಕ ಚಟುವಟಿಕೆಗಳು ಅಂತೇಳಿ ಬಿಜೆಪಿ ಸರ್ಕಾರ ಇದ್ದಾಗ ರಾಜ್ಯ ಪ್ರಶಸ್ತಿ ತಗೊಂಡ್ರಲ್ಲ, ರಾಜ್ಯ ರಾಜ್ಯ ಪ್ರಶಸ್ತಿ ತಗೊಂಡ್ರಲ್ಲ, ಯಾವ ಕಾರಣಕ್ಕೆ? ನೇತ್ ಏನೋ ವೃಷಭಾವತಿ ಉಳಿಸಿ ಅಂತೇಳಿ ಅಭಿಯಾನ ಮಾಡಿದ್ರಲ್ಲ, ಏನಾಯ್ತು? ಫಿಫ್ತ್ ಪಿಲ್ಲರ್ ಅಂತ ಮಾಡಿದ್ರಲ್ಲ, ಏನಾಯ್ತು? ಗಿಡಗಳನ್ನ ನೆಡ್ತೀವಿ ಅಂದ್ರಲ್ಲ, ಏನಾಯ್ತು? ಕೆರೆಗಳನ್ನ ಕ್ಲೀನ್ ಮಾಡ್ತೀನಿ ಅಂದ್ರಲ್ಲ, ಏನಾಯ್ತು? ಅಂದ್ರೆ ಆರಂಭವಾಗಿ ಮಾಡೋದು ಆಮೇಲೆ ಬಿಡುವಂತ ಕೆಲಸನ. ನಮೋ ಬ್ರಿಗೇಡ್ ಒನ್ನು, ನಮೋ ಬ್ರಿಗೇಡ್ ಟೂ ಮಾಡಿದ್ರಲ್ಲ, ಅದರಲ್ಲಿ ಜನರು ದೇಣಿಗೆ ಕೊಟ್ರಲ್ಲ, ಜನರ ಮುಂದೆ ಲೆಕ್ಕ ಕೊಟ್ರ? ಟೀಮ್ ಮೋದಿ ಅಂತ ಮಾಡಿದ್ರಲ್ಲ, ಲೆಕ್ಕ ಕೊಟ್ರ? ಹಾಗಾದ್ರೆ ಏನಿದು? ನರೇಂದ್ರ ಮೋದಿ ಅವರಿಗೆ ನೀವು ಓಟ್ ಕೇಳಬೇಕು, ಬಿಜೆಪಿ ಜೊತೆ ಸೇರಲ್ಲ, ನಾ ಯಾವ ಪಕ್ಷದ ಜೊತೆ ಇರೋದಿಲ್ಲ, ನಾನು ಒಂಟಿ, ಓಕೆ, ಅದು ನಿಮ್ಮ ವೈಯಕ್ತಿಕ. ಅದಕ್ಕೆ ಯಾಕೆ ದೇಶದ ಹುಡುಗರನ್ನ, ದೇಶದಲ್ಲಿರುವಂತ ಜನರನ್ನ, ರಾಜ್ಯದಲ್ಲಿರುವಂತ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ? ಯುದ್ಧದ ಸಮಯದಲ್ಲಿ ದಾರಿ ತಪ್ಪಿಸ್ಬೇಕಾ? ಇಂತಹ ಯುದ್ಧದ ವಿಚಾರಗಳ ದಾರಿ ತಪ್ಪಿಸ್ಬೇಕಾ? ಬೆಂಗಳೂರು ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾರಂತೆ, ಏನೆಲ್ಲ ಮಾತುಗಳ್ರಿ, ಬೆಂಗಳೂರು ಮೇಲೆ ಗುರಿಯಾಗಿಸ್ಕೊಂಡು ಅಟ್ಯಾಕ್ ಮಾಡ್ಬಿಡ್ತಾರಂತೆ, ಪಾಕಿಸ್ತಾನಕ್ಕೂ ಕಾಂಗ್ರೆಸ್ಗೂ ಯಾವುದೇ ವ್ಯತ್ಯಾಸ ಇಲ್ಲಂತೆ. ಏನೇನ್ ಸುಳ್ಳುಗಳನ್ನ ಹೇಳಿ ಏನೇನ್ ಮಾಡ್ತಾರ್ರಿ ನೀವು? ಒಬ್ಬ ಮನುಷ್ಯ ಅಂತ ಹುಟ್ಟಿದ ಮೇಲೆ ನಾವು ಹೀಗೆ ಬದುಕಬೇಕು ಅಂತಿರುತ್ತೆ, ಹೀಗೆ ಜೀವನ ಮಾಡಬೇಕು ಅಂತಿರುತ್ತೆ. ಈ ರೀತಿ ಟ್ರೋಲ್ ಹಾಕೊಂಡು ಈ ರೀತಿ ನಗೆ ಪಾಟ್ಲಾಗ್ತಿದ್ರು ಸಹ ನಾನು ಹೇಳಿದ್ದೇ ಸರಿ ಅಂತೇಳಿ ಎಲ್ಲವನ್ನು ಒರೆಸ್ಕೊಂಡು ಮುಂದುವರಿತೀನಿ ಅಂತಂದ್ರೆ ನಿಮಗೆ ನೀವೇ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ನೀವೇ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಹಿಂದೂ ಧರ್ಮವನ್ನ ಬಳಸ್ಕೊಂಡು, ದೇಶಭಕ್ತಿಯನ್ನ ಬಳಸ್ಕೊಂಡು, ಮಹಾನ್ ಪುರುಷರನ್ನ ಬಳಸ್ಕೊಂಡು ಜೀವನ ಮಾಡೋದು ಜೀವನ ಅಲ್ಲ. ಕಾಯಕ ಮಾಡಿ ದುಡಿದು ತಿನ್ನಿ, ಕುಟುಂಬಸ್ಥರಾಗಿ ಇನ್ನೊಬ್ಬರಿಗೆ ಮಕ್ಕಳನ್ನ ಮಾಡ್ಕೊಂಡು ಹಿಂದೂ ಧರ್ಮವನ್ನ ಬಲಿಷ್ಠಗೊಳಿಸಿ ಅಂತ ಹೇಳೋದಕ್ಕಿಂತ ಮೊದಲು ನಾವು ಕುಟುಂಬಸ್ಥರಾಗಬೇಕು. ಇದು ಚಕ್ರವರ್ತಿ ಸೂಲಿಬೆಲೆಯವರು ಏನು ಟ್ರೋಲ್ ಆಗ್ತಾ ಇದಾರಲ್ಲ, ಟ್ರೋಲ್ ನೋಡ್ಕೊಂಡಾಗ ನಮ್ಗೆ ಅನ್ಸೋದೇನಂತಂದ್ರೆ ಇಂತಹ ವ್ಯಕ್ತಿ ಹೀಗಾಗೋದ್ರಲ್ಲ ಅಂತ ಬೇಜಾರು, ಅಂತಹ ವ್ಯಕ್ತಿ ಹೀಗಾಗೋದ್ರಲ್ಲ ಅಂತ ಬೇಜಾರು. ಆ ಚಿಂದಿ ಚಿತ್ರಾನ್ನ ಅಂತ ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ ಏನು ಐದಾರು ವರ್ಷಗಳ ಹಿಂದೆ ಎಂತಹ ಟ್ರೋಲು, ಎಂತಹ ಲಯರ್ ಅಂತ ಟ್ರೋಲ್ ಮಾಡಿದ್ರು, ಇವತ್ತಿಗೂ ಸಹ ಅದು ಟ್ರೋಲ್ ಆಗ್ತಾ ಇದೆ. ಹೆಂಗ್ ಪುಂಗ್ಲಿ ಅಂತ ಟ್ರೋಲ್ ಆಗ್ತಾ ಇದೆ, ಇವತ್ತಿಗೂ ಆಗ್ತಾ ಇದೆ. ಆದರೂ ಸಹ ತಾನು ಏನು ಮಾಡೇ ಇಲ್ಲ. ಸ್ನೇಹಿತರೆ, ತಪ್ಪುಗಳು ನಡೆದಾಗ ತಪ್ಪು ಅಂತ ಹೇಳುವಂಥದ್ದೇ ನಮ್ಮ ಮನುಷ್ಯ ಜೀವನ, ಮನುಷ್ಯರ ಗುಣ. ಅದು ಮಾಡಬೇಕು. ಅದು ನರೇಂದ್ರ ಮೋದಿ ತಪ್ಪು ಮಾಡಲಿ, ಚಕ್ರವರ್ತಿ ಮಾಡಲಿ, ಮತ್ತೊಬ್ಬರು ಮಾಡಲಿ, ಮತ್ತೊಬ್ಬರು ಮಾಡಲಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.